ಮೃತ psi parashuram ನಿವಾಸಕ್ಕೆ ವಿಪಕ್ಷ ನಾಯಕ r ashok ಭೇಟಿಯನ್ನು ಕೊಟ್ಟು ಅಲ್ಲಿ ಸಾಂತ್ವನವನ್ನು ಹೇಳಿದ್ದಾರೆ. ಸೋಮನಾಳ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದಾರೆ. ಯಾದಗಿರಿ psi parashuram ಅನುಮಾನಾಸ್ಪದ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತ psi parashuram ಮನೆಗೆ ಅಶೋಕ್ ಈಗ ಭೇಟಿ ಕೊಟ್ಟಿದ್ದಾರೆ. ಅವರಿಗೆ ಸಾಂತ್ವನವನ್ನು ಹೇಳಿದ್ದಾರೆ. ಸೋಮನಾಳ್ ಗ್ರಾಮ, ಯಾದಗಿರಿಲಿ ಪಿ ಎಸ್ ಐ ಕೆಲಸ ಮಾಡ್ತಾ ಇದ್ರು. ಅನುಮಾನಾಸ್ಪದ ಸ್ವಾಗತ, ಹೃದಯಾಘಾತ ಅಂತ ಹೇಳ್ತಿದ್ದಾರೆ. ಇನ್ನು r ashok ಮಾಜಿ ಸಚಿವ ರಾಜುಗೌಡ, ಹಾಲಪ್ಪ ಆಚಾರ್, ಶಾಸಕ ದೊಡ್ಡನಗೌಡ ಪಾಟೀಲ್ ಸೇರಿ ಹಲವರು ಸಾಥನ್ನು ಕೊಟ್ಟಿದ್ದಾರೆ. ಇದು ಕೂಡ ಈಗ ರಾಜಕೀಯ ತಿರುವನ್ನು ಪಡೆದುಕೊಂಡಿದೆ. ಬಿಜೆಪಿ ನಾಯಕರ ಮುಂದೆ ಅಳಲು ತೋಡಿಕೊಂಡೆ ಪರಶುರಾಮ್ ಅವ್ರ ಕುಟುಂಬ. ಅಂದ್ರೆ ಈಗ ಗೊತ್ತಿದೆ, ಅಲ್ಲಿ ಕಾಂಗ್ರೆಸ್ ಎಂ ಎಲ್ ಎ ಮತ್ತು ಅವರ ಮಗನ ಮೇಲೆ ಎಫ್ I R ಆಗಿದೆ. ಅವ್ರ ಮೇಲೆ ಬಹುದೊಡ್ಡ ಗಂಭೀರ ಆರೋಪ ಈಗ ಕುಟುಂಬಸ್ಥರು ಮಾಡಿದ್ದಾರೆ. ಈಗ ಅಶೋಕ್ ಅವ್ರ ಮನೆಗೆ ಹೋದರು, ಕುಟುಂಬಸ್ಥರನ್ನ ಭೇಟಿ ಮಾಡಿ ಅವರಿಗೆ ನ್ಯಾಯ ಕೊಡಿಸುವಂಥ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ.
ಆ್ಯಕ್ಷನ್ ಹಾಕಿ ಚೆನ್ನಾಗಿ ಅಲ್ಲಿ ರಿಲೀವ್ ಮಾಡಬೇಕಾದ್ರೆ ಅಲ್ಲಿ ಕಮಿಷ್ನರ್ ಹೇಳಿದ್ರು ಅವರು,
ಕುಟುಂಬಸ್ಥರು ಕೂಡ ಕಣ್ಣೀರು ಹಾಕ್ತಾನೆ ಅವರ ನೋವನ್ನು ತೋಡಿಕೊಂಡ್ರು.
ಇಲ್ಲೇ ದೊಡ್ಡ ಪೋಸ್ಟಿಗೆ ಹೋಗ್ತೀಯ, ಇಲ್ಲೇ ಕಮಿಷ್ನರ್ ಆಗಿರ್ತೀಯ, ಪೊಲೀಸ್ ಇಲಾಖೆಗೆ ಏನು ಮಾಡ್ತೀವಿ?
ಮಾಡಲಿಲ್ಲ ಕೇಸು, ಎಫ್ I R ಮಾಡಲಿಲ್ಲ. ಹಾಂ ಹಾಂ, ಅದೇ ನಾ ಹಾಂ ನಾನು ಮೈಸೂರು ಪಾದಯಾತ್ರೆ ಇದ್ದೆ, ಅಲ್ಲಿಂದನೇ ಹೇಳಿದೆ ಹೊರಡ್ತೀನಿ ಅಂತ. ಪ್ರೆಸ್ಸವ್ರಿಗೆಲ್ಲ ನಾನು ಹೇಳಿದೆ ಬರ್ತಿದ್ದೀನಿ ನಾನು ಅಂತ. ಅವಾಗ ಏನೋ ಮಾಡಿದ್ದಾರೆ ಮೋಸ್ಟ್ಲಿ ಅನ್ಸುತ್ತೆ. ಹಾಂ, ನಾನು ನೋಡಿದೆ ರಾತ್ರಿ ಹೋಮ್ ಮಿನಿಸ್ಟ್ರು ಇದಕ್ಕೇನೋ ರಿಯಾಕ್ಟ್ ಮಾಡಿದ್ದಾರೆ ಅದನ್ನು. ನಾವು ಇದು ಮಾಡಿದ್ದಾರೆ. ಏ ಮಾಡ್ತೀನಿ, ನಾನು ಬಂದಿದ್ದೀನಿ, ಯಾವುದೇ ಕಾರಣಕ್ಕೂ ಅನ್ಯಾಯಕ್ಕೆ ಬಿಡಲ್ಲ, ನಾನು ಮಾಡ್ತೀನಿ, ನಿಮ್ಮ ಜೊತೆ ನಿಂತ್ಕೊಂತೀನಿ. ಹಾಂ, ಮಗಳು ಮಗಳಿದಾರ? ಮಲ್ಕೊಟ್ಟು. ಸರಿ ಸರಿ, ಆಯಿತು, ನಾನು ಮಾತಾಡ್ತೀನಿ ಅವರು ಇದಾದ್ಮೇಲೆ. ನಾನು ಇಲ್ಲಿ ಬಂದಿದ್ದೀನಿ, ನಾನು ಇರ್ತೀನಿ ಇನ್ನು ಬಂದು. ನಾವು ನೀವು ಆಮೇಲೇನೋ ನನ್ನ ಹತ್ರ ಜ ಮಾತಾಡಿ. ನಾನು ಇದನ್ನು ಬಿಡಲ್ಲ. ಈಗ ನಾಳೆ ಹೋದ್ಮೇಲೆ ಮತ್ತೆ ನಾನು ಗಲಾಟೆ ಮಾಡ್ತೀನಿ ಇದ್ರ ಬಗ್ಗೆ. ಸರಿಯಾಗಿ ನ್ಯಾಯ ಸಿಗಬೇಕು, ಸಾವಿಗೆ ಯಾರು ಕಾರಣರಾಗಿದ್ದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು, ಅಷ್ಟೇ ಅಲ್ವಾ? ನಿಮ್ಮದೇನು ಇವಾಗ ಡಿಮ್ಯಾಂಡ್ ಏನಿದೆ? ಹಾಂ, ಶಿಕ್ಷೆ ಆಗಬೇಕು. ಹ್ಞೂ,
ಇಲ್ಲ, ಅದು ಆಟೋಮೆಟಿಕ್.
ಅದನ್ನು ನಾನು ಮಾಡ್ತೀನಿ, ನಾನು ಮಾಡಿಸ್ತೀನಿ ಅದನ್ನು. ಹಾಂ.
ಅಷ್ಟೇ ನೂರ ಐವತ್ತೇಳು.